ಸಾಲಿನಲ್ಲಿ ಕನ್ನಡ ಉತ್ಸವ ಅಂದರೆ ಕಡಲ ಉತ್ಸವ ನಮ್ಮ ಕಡಲ ಏನು ಅಂದರೆ ನವೆಂಬರ್ ಒಂದನೇ ತಾರೀಕು ಆದರೂ ಅದು ಇಡೀ ತಿಂ ನಡೆಯುತ್ತೆ ಸಾಂಕ್ರಾಯ್ ಡಿಸೆಂಬರ್ ಜನವರಿ ತನಕ ಮಾಡ್ತಾ ಇರ್ತಾರೆ ಆ ಅಭಿಮಾನ ನನ್ಗೆ ಬಹಳ ಇಷ್ಟ ಮೂರ್ತಿ ಏನೋ ಒಂದು ಖುಷಿ ಕರ ಉತ್ಸವದಿಂದ ನಾವು ಕಂಡು ಕಾರ್ಯಕ್ರಮಕ್ಕೆ ಸೊ ಏನೋ ನಮ್ಮ

ಖುಷಿಯಾಗಿದೆ ಫಿಲಮ್ ರಿಲೀಸ್ ಆಗಿದೆ ಸೂಪರ್ ಹಿಟ್ ಆಗಿದೆ ಬ್ಲಾಕ್ ಆಗಿದೆ ಬಟ್ ಇದಿಷ್ಟು ಎಸ್ ಯಶಸ್ಸಿನ ಅಭಿಮಾನಿಗಳಿಗೆ ಕೊಡ್ತೀವಿ ರಿಲೀಸ್ ಆದ್ಮೇಲೆ ಇವತ್ತು ಎಲ್ಲ ಕಡೆ ಬಂದ್ಮೇಲೆ ಇನ್ನೂ ಆ ಸಿನಿಮಾ ಬಗ್ಗೆ ಅಷ್ಟು ಪ್ರೀತಿ ಬಲು ತೋರಿಸಿದಾರಲ್ಲ ಖುಷಿಯಾಗಿರಿ ಡಾಲಿ ಇನ್ನು ಮುಂದಕ್ಕೆ ನೂರಾರು ಕನ್ನಡ ರಾಜ್ಯೋತ್ಸವ ಸಾವಿರಾರು ಕನ್ನಡ ರಾಜ್ಯೋತ್ಸವ ீர <laughs> சந்த <laughs>